Hi friend hi friends ಒಂದ್ಸಲ ಬರ್ತೀನಿ. Hi friends, welcome back to the my channel Rani vlogs Rani sorry
Rani Kannada vlogs.
Hi friends, welcome back to my channel Rani Kannada vlogs. ಈ ನೇಮು ನಂದು ಯಾಕೆ ಏನಕ್ಕೆ ಚೇಂಜ್ ಆಗಿದೆ ಅಂತಂದರೆ, ನಂದು ಶ್ರೀದೇವಿ ಗೌಡ ಅಥವಾ ಶಿರೀಷ ಗೌಡ ಅಂತ ಇತ್ತು ಮುಂಚೆ. ಒಂದು ಶಿರೀಷ ಗೌಡ ಅಂತ ಇತ್ತು, ಅದಾದಮೇಲೆ ಶ್ರೀದೇವಿ ಗೌಡ ಅಂತ ಮಾಡಿದೆ. ಈಗ ನಂಗೆ ಅವೆರಡು ಅದು ಇಷ್ಟ ಆಗಲಿಲ್ಲ, ಕಂಫರ್ಟಬಲ್ ಅನಿಸ್ಲಿಲ್ಲ ಅಂತ ರಾಣಿ ಕನ್ನಡ ವ್ಲಾಗ್ಸ್ ಅಂತ ಮಾಡಿದ್ದೀನಿ. ರಾಣಿ ಕನ್ನಡ ವ್ಲಾಗ್ಸ್ ಅಂತ ಮಾಡಿದ್ದೀನಿ. ನನ್ನ ಚಾನಲ್ ನೇಮ್ ಚೇಂಜ್ ಮಾಡಿದ್ದೀನಿ ಫ್ರೆಂಡ್ಸ್. ನೀವು ಸಾರಿ ಬೇರೆ ಏನಾದರೂ ಮತ್ತು ಅದರಲ್ಲಿ ಶ್ರೀದೇವಿ ಅಂತ ಬಂತು, ಮತ್ತು ಮುಂಚೆದರಲ್ಲಿ ಶಿರೀಷ ಗೌಡ ಅಂತ ಇತ್ತು ಅಂತ ಹೇಳ್ಬಿಟ್ಟು ಕನ್ಫ್ಯೂಸ್ ಆಗಿಬಿಟ್ರೆ. ಒಂದೇ ಚಾನಲ್ಲೇ ಒಂದೇ ಚಾನಲಲ್ಲಿ ನಾನು ಏನಂತ ಮೆನ್ಷನ್ ಮಾಡಿ ಇವಾಗ ನಾನು ನೇಮ್ ಚೇಂಜ್ ಮಾಡಿದ್ದೀನಿ ಅಂದರೆ ರಾಣಿ ಕನ್ನಡ ವ್ಲಾಗ್ಸ್ ಅಂತ ಮಾಡಿದ್ದೀನಿ. ಅದನ್ನು ಮಿಸ್ ಮಾಡಿ ಮಿಸ್ಸಾಗಿ ತಿಳ್ಕೊಳಕ್ಕೆ ಹೋಗ್ಬೇಡಿ, ಬೇರೆ ಬೇರೆ ಹೆಸರು ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಳಕ್ಕೆ ಹೋಗ್ಬೇಡ್ರಿ. ಇದೇ ನಂದು ಚಾನಲ್ ನೇಮ್ ಹೆಸರು ರಾಣಿ ಕನ್ನಡ ವ್ಲಾಗ್ಸ್ ಅಂತೇಳಿ. ಇದಕ್ಕೆ ಕೋಪ್ರೇಟ್ ಮಾಡಿ. ನಾನು ಈ ವಿಡಿಯೋ ಮಾಡೋದಕ್ಕೆ ಕಾರಣ ಅಂತ ಏನಕ್ಕೆ ಅಂತಂದರೆ, ನಾನು ಈ ನೇಮ್ ಚೇಂಜ್ ಮಾಡೋದಕ್ಕೋಸ್ಕರನೇ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮಗೆ ಹೇಳಬೇಕು ಅನ್ನೋ ಒಂದು ಉದ್ದೇಶದಿಂದನೇ ಇದಕ್ಕೋಸ್ಕರನೇ ಸಪ್ರೇಟ್ ಟೈಮ್ ತಗೊಂಡು ಇದಕ್ಕೋಸ್ಕರನೇ ಸಪ್ರೇಟ್ ವೀಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ನನ್ನ ಈ ವಿಡಿಯೋಗೆ, ರಾಣಿ ಕನ್ನಡ ವ್ಲಾಗ್ಸ್ ಅನ್ನೋ ವಿಡಿಯೋಗೆ ನೀವು ಸಪೋರ್ಟ್ ಮಾಡಿ, ನನಗೂ ಈ ಕನ್ನಡತಿನ ಪ್ರೋತ್ಸಾಹಿಸಿ, ಹಾರೈಸಿ, ಹರಸಿ ಅಂತ ನಾನು ಕೇಳ್ಕೊತೀನಿ. ಇವಳು ನನ್ನ ಮಗಳು, ನಿಮ್ಮ ನಿಮಗೆ ಗೊತ್ತಿದ್ದೇ ಐತೆ ನನ್ನ ಮಗಳು. ನನ್ನ ಮಗಳದು ಒಂದು ಚಾನಲ್ ಇದೆ, ಅವಳದು ನೇಮ್ ಹೇಳ್ತೀನಿ ಏನು ಅಂತಂದರೆ ಸೌಂದರ್ಯ ಗೌಡ ಅಂತ ಇದೆ ನಾವು ನೇಮು. ಅವಳದು ಪ್ರೊಫೈಲ್ಗೆ ಹೋಗಿ ಚೆಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋಕ್ಕೆ ಸಬ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಅವಳಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಒಂದು ಏನು ಹೇಳೋದು, ಮೂರು ಮೂರು ನಿಮಿಷ ಟೈಮ್ ಆಗಬೇಕಲ್ಲ.
ಏನು ಎರಡು ನಿಮಿಷ ಆಗೈತಲ್ಲ, ಹ್ಞೂ ಏನು ಮಾತಾಡ್ತೀಯ?
ಹ್ಞೂ ಇದಕ್ಕೋಸ್ಕರನೇ ನಾನು ಟೈಮ್ ತಗೊಂಡೆ ಫ್ರೆಂಡ್ಸ್. ಇನ್ನೇನು ಇದರಲ್ಲಿ ನಂದು ಸ್ಪೆಷಲ್ ಮಾಹಿತಿ ಏನಿಲ್ಲ. ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಕಮೆಂಟಲ್ಲಿ ನೀವು ರಿಪ್ ಕಮೆಂಟಲ್ಲಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೋಗಿ ಕಮೆಂಟ್ ಮಾಡಿ, ನಾನು ಡೈಲಿ ಚೆಕ್ ಮಾಡ್ತೀನಿ. ಅದಕ್ಕೆ ರಿಪ್ಲೈನೂ ಕೂಡ ರಿಪ್ಲೈನೂ ಕೂಡ ಕೊಡ್ತೀನಿ.
ರಿಪ್ಲೈ
ನೀವು ಕಮೆಂಟ್ಸ್ ಮಾಡಿದರೆ ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ, ನನ್ನ ಈ ಎಲ್ಲ
ಲಾಸ್ಟ್ ಈ ವಿಡಿಯೋ ಮಾಡೋ ಈ ವಿಡಿಯೋ ಮಾಡೋ ಉದ್ದೇಶ ಅವ್ರ ನೇಮ್ ತಿಳಿಸ್ಕೊಡ್ಬೇಕು ಅಂತ.
ಈ ವಿಡಿಯೋ ಮಾಡೋ ಉದ್ದೇಶ ಏನಂತಂದರೆ, ನಾನು ಈ ನೇಮ್ ತಿಳಿಸ್ಕೊಡ್ಬೇಕು ಅಂತಲೇ ನಾನು ಈ ವಿಡಿಯೋ ಮಾಡಿದ್ದು. ನನ್ನ ವ್ಲಾಗ್ಸ್ ಎಲ್ಲವನ್ನು ನನ್ನ ಪ್ರೊಫೈಲಲ್ಲಿ ಹೋಗಿ ಚೆಕ್ ಮಾಡಿ, ಚೆಕ್ಔಟ್ ಮಾಡಿ, ಎಲ್ಲ ನನ್ನ ಪ್ರೊಫೈಲಲ್ಲಿ ಹೋಗ್ಬಿಟ್ಟು ನನ್ನ ವೀಡಿಯೋಸು ಹೇಗಿದ್ದಾವೆ ಏನಿದ್ದಾವೆ ಅಂತ ತಿಳ್ಕೊಂಡು ಕಮೆಂಟಲ್ಲಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್,
ನಮಸ್ಕಾರ.
ನಮಸ್ಕಾರ.